ಹಾಗೂ ಅನರ್ಹ ಶಾಸಕರು ಗರಂ ಆಗಿದ್ದಾರೆ. ಹಾಗಾದ್ರೆ ಮತ್ತೆ ಈ ಶಾಸಕರು ಬಿಜೆಪಿ ಸರ್ಕಾರದಲ್ಲೂ ಹಂಗಾಮ ಮಾಡ್ತಾರ? ಏನಿವರ ಲೆಕ್ಕಾಚಾರ? ಆ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಕಾಂಗ್ರೆಸ್ ಹಾಗೂ ಜೆಡಿಎಸ್ನಿಂದ ಬಂದ ಹದಿನೇಳು ಶಾಸಕರಿಗೂ bsy ಸಚಿವ ಸ್ಥಾನ ಕೊಡೋ ಭರವಸೆ ನೀಡಿದ್ರು. ಆದ್ರೆ ಇದೀಗ ಗೆದ್ದವರಿಗೆ ಮಾತ್ರ ಕುರ್ಚಿ ಅಂತ ಹೇಳಲಾಗ್ತಿದೆ. ಇನ್ನು ಗೆದ್ದವರಲ್ಲೂ ಕೆಲವರಿಗೆ ಮಾತ್ರ, ಮತ್ತೆ ಕೆಲವರಿಗೆ ನಿಗಮ ಮಂಡಳಿ ಅನ್ನೋ ಮಾತಿದೆ. ಹಾಗಿರುವಾಗ ಇನ್ನೂ ಅನರ್ಹರಾಗಿರೋ ವಿಶ್ವನಾಥ್, ಎಂಟಿಬಿ, ಮುನಿರತ್ನ, ಪ್ರತಾಪ್ ಗೌಡ ಪಾಟೀಲ್ಗೆ ಸಚಿವ ಸ್ಥಾನ ಸಿಗುತ್ತಾ? ಆ ಚಾನ್ಸಸ್ ಬಹಳ ಕಡಿಮೆ ಇದೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಅನರ್ಹರು ಈಗ ಮತ್ತೆ ರೆಬೆಲ್ ಆಗೋ ಮುನ್ಸೂಚನೆ ಕೊಟ್ಟಿದ್ದಾರೆ. bsy ಹೆಗಲಿಗೆ ಹೊಣೆ ಹಾಕಿ ಕಾದು ನೋಡೋದು, ಆಗಾಗ್ಗೆ ವಾರ್ನಿಂಗ್ ಕೊಡೋದು, ಸಭೆಗಳ ಮೂಲಕ ಒಗ್ಗಟ್ಟು ಪ್ರದರ್ಶನ, ಪ್ರಮುಖ ಖಾತೆಗಳಿಗೆ ಡಿಮಾಂಡ್ ಮಾಡ್ತಾ ಇದ್ದಾರೆ. ಮಂತ್ರಿ ಸ್ಥಾನಕ್ಕಾಗಿ ಬಿಜೆಪಿ ಸಿಎಂ ಬಳಿ ಹೋಗದಿರಲು ನಿರ್ಧರಿಸಿ ಆಪರೇಷನ್ ನಾಯಕರಿಂದ ಸಿಎಂಗೆ ಅತೃಪ್ತಿ ಸಂದೇಶ ರವಾನಿಸುತ್ತಿದ್ದಾರೆ. ಕೆಲ ಮೂಲಗಳ ಪ್ರಕಾರ bsy ಇದೇ ಹದಿನಾರರಂದು ಡೆಲ್ಲಿಗೆ ಹೋಗಿ ಅಮಿತ್ ಶಾರನ್ನ ಭೇಟಿ ಆಗ್ತಾರೆ ಅಂತಾನೂ ಹೇಳಲಾಗ್ತಿದೆ. ಹದಿನೇಳಕ್ಕೆ ಬಿಜೆಪಿಗೆ ಬಂದಿರೋ ಅರ್ಹ ಶಾಸಕರಿಗೆ ಮಾತ್ರ ಸಂಪುಟ ವಿಸ್ತರಣೆ ಮಾಡಿ ಜಂಜಾಟಗಳಿಂದ ಮುಕ್ತರಾಗಿ ಹತ್ತೊಂಬತ್ತರಂದು ವಿದೇಶ ಪ್ರಯಾಣ ಬೆಳೆಸಲಿದ್ದಾರೆ ಅಂತಾನೂ ಹೇಳಲಾಗ್ತಿದೆ. ಆದ್ರೆ ಅಮಿತ್ ಶಾ ಹುಬ್ಬಳ್ಳಿಗೆ ಬಂದಾಗ ಸಂಪುಟ ವಿಸ್ತರಣೆ ಬಗ್ಗೆ ಚರ್ಚಿಸೋದಾಗಿ bsy ಹೇಳುತ್ತಿದ್ದಾರೆ. ಒಂದ್ ವೇಳೆ ಸಂಕ್ರಾಂತಿ ಕಳೆದ ಮೇಲೂ ಹೈಕಮಾಂಡ್ ಸಂಪುಟಕ್ಕೆ ಗ್ರೀನ್ ಸಿಗ್ನಲ್ ಕೊಡದೇ ಇದ್ರೆ ಹದಿನೇಳು ಮಂದಿ ಹೊಸ ಬಿಜೆಪಿಗರು ಇಲ್ಲೂ ಹಂಗಾಮ ಸೃಷ್ಟಿ ಮಾಡೋ ಎಲ್ಲಾ ಸಾಧ್ಯತೆ ಇದೆ. ಇದೆಲ್ಲವನ್ನ ತಾಳ್ಮೆಯಿಂದ ನೋಡಿ ಈಗ ಕಾಯ್ತಿರೋ ರಾಜಾಹುಲಿ ತಾಳ್ಮೆಗೆಟ್ಟು ಹೈಕಮಾಂಡ್ಗೆ ಸೆಡ್ಡು ಹೊಡಿತಾರಾ ಅನ್ನೋ ಅನುಮಾನದ ಪ್ರಶ್ನೆಗಳೂ ಈಗ ಎದ್ದಿದೆ.